ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವೆಲ್ಲ ಮಿಲಿಯನೇರ್, ಬಿಲಿಯನೇರ್ ಎಲ್ಲ ಕೇಳಿರ್ತೀರಿ. ಮಿಲಿಯನೇರ್ ಆಗೋದೇ ದೊಡ್ಡ ವಿಚಾರ. ಅದರಲ್ಲೂ ಬಿಲಿಯನೇರ್ ಆಗೋದು ಸಾಮಾನ್ಯದ ಸಂಗತಿ ಅಲ್ವೇ ಅಲ್ಲ. ಅಂಥದ್ರಲ್ಲೂ ಇಪ್ಪತ್ತರ ಆಸುಪಾಸಿನಲ್ಲೆಲ್ಲ ಬಿಲಿಯನೇರ್ ಆಗೋದು ಅಪರೂಪದಲ್ಲೇ ಅಪರೂಪದ ಸಂಗತಿ. ಫೇಸ್ಬುಕ್ ಸಂಸ್ಥಾಪಕ ಮಾರ್ಕ್ ಝುಕರ್‌ಬರ್ಗ್ ಹೀಗೆ ಇಪ್ಪತ್ಮೂರನೇ ವಯಸ್ಸಿಗೆ ಬಿಲಿಯನೇರ್ ಆಗಿದ್ರು. ಅದು ಒಂದು ದಾಖಲೆಯಾಗಿತ್ತು. ಆದರೆ ಈಗ ಆ ದಾಖಲೆ ಮುರಿದು ಬಿದ್ದಿದೆ. ಕೇವಲ ಇಪ್ಪತ್ತೆರಡನೇ ವಯಸ್ಸಿಗೆ ಮೂವರು ಯುವಕರು ಜಗತ್ತಿನ ಅತ್ಯಂತ ಕಿರಿಯ ಸೆಲ್ಫ್ ಮೇಡ್ ಅಂದ್ರೆ ಸ್ವಯಂ ಸಾಧನೆಯಲ್ಲಿ ಬಿಲಿಯನೇರ್ಗಳಾಗಿದ್ದಾರೆ. ಇದರಲ್ಲಿ ಅತ್ಯಂತ ಹೆಮ್ಮೆಯ ವಿಷಯ ಏನ್ ಗೊತ್ತಾ? ಈ ಮೂವರಲ್ಲಿ ಇಬ್ಬರು ಭಾರತೀಯ ಮೂಲದವರು, ಅದರಲ್ಲೂ ಓರ್ವ ನಮ್ಮ ಕನ್ನಡಿಗ. ಏನಿದು ಕ್ಲಾಸ್ಮೇಟ್ಗಳ ಬಿಸ್ನೆಸ್ ಸ್ಟೋರಿ, ಕಾಲೇಜು ಡ್ರಾಪ್ಔಟ್ಗಳು ಇಂಥದ್ದೊಂದು ಉದ್ಯಮ ಕಟ್ಟಿದ್ದು ಹೇಗೆ, ಅವೆಲ್ಲವನ್ನು ನೋಡೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನಲ್ ಅನ್ನ ಫಾಲೋ ಮಾಡ್ತಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಹೌದು ಸ್ನೇಹಿತರೆ, ಇವರೇ ನೋಡಿ ನಾವು ಹೇಳಿದ ಆ ಬಿಲಿಯನೇರ್ಗಳು, ಆದರ್ಶ್ ಹಿರೇಮಠ್, ಸೂರ್ಯ ಮಿಧಾ ಮತ್ತು Brendan Foody. ಈ ಮೂವರ ಸ್ನೇಹ ಶುರುವಾಗಿದ್ದು ಸ್ಯಾನ್ ಹ್ಯೂಸೆಯ ಬೆಲಾರ್ಮೈನ್ ಕಾಲೇಜು ಪ್ರಿಪರೇಟರಿ ಹೈಸ್ಕೂಲ್ನಲ್ಲಿ. ಇವರೆಲ್ಲ ಡಿಬೇಟ್ ಅಂದ್ರೆ ಚರ್ಚಾ ಸ್ಪರ್ಧೆಗಳಲ್ಲಿ ಒಟ್ಟಿಗೆ ಭಾಗವಹಿಸ್ತಾ ಇದ್ರು. ಆದರ್ಶ್ ಮತ್ತು ಸೂರ್ಯ ಒಂದೇ ವರ್ಷದಲ್ಲಿ ಮೂರು ರಾಷ್ಟ್ರೀಯ ಪಾಲಿಸಿ ಡಿಬೇಟ್ ಪಂದ್ಯಾವಳಿಗಳನ್ನ ಗೆದ್ದಿದ್ರು. ಈ ಮೂಲಕ ಇಂಥದ್ದೊಂದು ಸಾಧನೆ ಮಾಡಿದ ಇತಿಹಾಸದ ಮೊದಲ ಜೋಡಿಯಾಗಿದ್ರು. ಅಲ್ಲಿ ಕಲಿತ ತರ್ಕ ಮತ್ತು ವಿಶ್ಲೇಷಣಾ ಕೌಶಲ್ಯವೇ ಇಂದು ಇವರ ಯಶಸ್ಸಿನ ಬುನಾದಿಯಾಗಿದೆ. ಇದರಲ್ಲಿ ಆದರ್ಶ್ ಹಿರೇಮಠ್ ಅವರ ಪೋಷಕರು ಕರ್ನಾಟಕದಿಂದ ಅಮೆರಿಕಕ್ಕೆ ವಲಸೆ ಹೋದವರು. ಇದೇ ಆದರ್ಶ್ ಈಗ ಕಂಪನಿಯ ಸಿಟಿಒ ಅಂದ್ರೆ ಚೀಫ್ ಟೆಕ್ನಾಲಜಿ ಆಫೀಸರ್. ಸೂರ್ಯ ಮಿಧಾ ಅವರ ಪೋಷಕರು ನವದೆಹಲಿಯವರಾಗಿದ್ದು, ಸೂರ್ಯ ಮಿಧಾ ಅವರು ಬೋರ್ಡ್ ಚೇರ್ಮನ್ ಆಗಿದ್ದಾರೆ. ಅಮೆರಿಕದವರೇ ಆದ Brendan Foody ಕಂಪನಿಯ ಸಿಇಒ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗಾದ್ರೆ ಇವರು ಕಟ್ಟಿದ ಆ ಹತ್ತು ಬಿಲಿಯನ್ ಡಾಲರ್ ಮೌಲ್ಯದ ಕಂಪನಿ ಯಾವುದು? ಅದರ ಹೆಸರೇ Mercor. ಈ Mercor ಒಂದು ಕೃತಕ ಬುದ್ಧಿಮತ್ತೆ ಅಂದ್ರೆ ಎಐ ಆಧಾರಿತ ನೇಮಕಾತಿ ವೇದಿಕೆ. ಆರಂಭದಲ್ಲಿ ಭಾರತದಂಥ ದೇಶಗಳಲ್ಲಿರುವ ಪ್ರತಿಭಾವಂತ ಸಾಫ್ಟ್ವೇರ್ ಇಂಜಿನಿಯರ್ಗಳನ್ನು ಅಮೆರಿಕದ ಸ್ಟಾರ್ಟ್ಅಪ್ಗಳೊಂದಿಗೆ ಸಂಪರ್ಕಿಸೋದು ಇವರ ಗುರಿಯಾಗಿತ್ತು. ಆದರೆ ಚಾಟ್ ಜಿಪಿಟಿ ಬಂದ ನಂತರ ಎಐ ಕ್ಷೇತ್ರದಲ್ಲಿ ಮೆಗಾ ಸ್ಫೋಟವೇ ಸಂಭವಿಸಿತು. ಆಗ ಇವರು ತಮ್ಮ ಯೋಜನೆಯನ್ನ ಬದಲಿಸಿದ್ರು. ಈಗ Mercor ಎಐ ಮಾಡೆಲ್ಗಳಿಗೆ ತರಬೇತಿ ನೀಡೋದಿಕ್ಕೆ ಅಗತ್ಯ ಇರುವ ಹ್ಯೂಮನ್ ಇನ್ the loop ಸೇವೆಗಳನ್ನ ನೀಡ್ತಾ ಇದೆ. ಅಂದ್ರೆ ಕಾನೂನು, ವೈದ್ಯಕೀಯ, ಹಣಕಾಸು ಮುಂತಾದ ಕ್ಷೇತ್ರಗಳಲ್ಲಿ ಪರಿಣಿತಿ ಹೊಂದಿದ ಮೂವತ್ತು ಸಾವಿರಕ್ಕೂ ಹೆಚ್ಚು ತಜ್ಞರನ್ನ ಇದು ಎಐ ಲ್ಯಾಬ್ಗಳೊಂದಿಗೆ ಸಂಪರ್ಕಿಸ್ತಿದೆ. ಇವರ ಗ್ರಾಹಕರ ಪಟ್ಟಿ ನೋಡಿದ್ರೆ ನೀವು ನಿಜಕ್ಕೂ ಬೆರಗಾಗ್ತೀರಿ. ಯಾಕಂದ್ರೆ ಇದರಲ್ಲಿ ಚಾಟ್ ಜಿಪಿಟಿ ತಯಾರಿಸಿದ OpenAI, Google DeepMind, Anthropic ಹೀಗೆ ಜಗತ್ತಿನ ದೈತ್ಯ ಎಐ ಲ್ಯಾಬ್ಗಳೇ ಇವೆ. ಇವರೆಲ್ಲ ಈ ಕಾಲೇಜು ಹುಡುಗರ ಕಂಪನಿಯ ಕ್ಲೈಂಟ್ಗಳು. ಅಷ್ಟಕ್ಕೂ ಇವರೆಲ್ಲ ಈ ಕಂಪನಿ ಕಟ್ಟಿದ್ದು ಹೇಗ್ ಗೊತ್ತಾ? ಹೈಸ್ಕೂಲ್ ನಂತರ ಆದರ್ಶ್ ಪ್ರಖ್ಯಾತ ಹಾರ್ವರ್ಡ್ ವಿಶ್ವವಿದ್ಯಾಲಯಕ್ಕೆ ಸೇರಿದ್ರೆ, ಬ್ರೆಂಡನ್ ಮತ್ತು ಸೂರ್ಯ ಜಾರ್ಜ್ ಟೌನ್ ವಿಶ್ವವಿದ್ಯಾಲಯಕ್ಕೆ ಸೇರಿದ್ರು. ಆದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಲೇಜಿನ ಎರಡನೇ ವರ್ಷದಲ್ಲಿ ಇರುವಾಗಲೇ ಇವರ ತಲೆಯಲ್ಲಿ ಈ ಎಐ ಯೋಚನೆ ಬಂತು. ಸರಿ ಅಂತ ಸ್ಟಾರ್ಟ್ಅಪ್ ಆರಂಭಿಸಿದ್ರು. ಹುಚ್ಚು ಧೈರ್ಯದಲ್ಲಿ Mercor ಸ್ಟಾರ್ಟ್ಅಪ್ಗಾಗಿ ಕಾಲೇಜನ್ನೇ ಅರ್ಧದಲ್ಲಿ ಬಿಟ್ರು. ಅದೇ ಹೊತ್ತಲ್ಲಿ ಇವರ ಪ್ರತಿಭೆಯನ್ನ ಗುರುತಿಸಿ ಒಂದು ಲಕ್ಷ ಡಾಲರ್ ಮೊತ್ತದ ಪ್ರತಿಷ್ಠಿತ ಥೀಲ್ ಫೆಲೋಶಿಪ್ ಕೂಡ ಸಿಕ್ತು. ಈ ಫೆಲೋಶಿಪ್ ಕಾಲೇಜು ಬಿಟ್ಟು ದೊಡ್ಡ ಆಲೋಚನೆಗಳನ್ನು ಬೆನ್ನಟ್ಟುವ ಯುವಕರಿಗೆ ನೀಡಲಾಗುತ್ತೆ. ಆಮೇಲಿದ್ದೆಲ್ಲ ಇತಿಹಾಸ. ಇಂದು ಇವರ ಬೆಳವಣಿಗೆ ನೋಡಿದ್ರೆ ತಲೆ ತಿರುಗುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಮಧ್ಯದಲ್ಲಿ ಕೇವಲ ನೂರು ಮಿಲಿಯನ್ ಡಾಲರ್ ಇದ್ದ ವಾರ್ಷಿಕ ಆದಾಯ ಕೆಲವೇ ತಿಂಗಳುಗಳಲ್ಲಿ ಐನೂರು ಮಿಲಿಯನ್ ಡಾಲರ್ಗೆ ಏರ್ತು. ಅಂದ್ರೆ ಭಾರತೀಯ ರೂಪಾಯಿ ಲೆಕ್ಕದಲ್ಲಿ ಸುಮಾರು ನಾಲ್ಕೂವರೆ ಸಾವಿರ ಕೋಟಿ ರೂಪಾಯಿ. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಂಪನಿಯ ಮೌಲ್ಯ ಎರಡು ಬಿಲಿಯನ್ ಡಾಲರ್ ಮುಟ್ತು ಮತ್ತು ಇದೀಗ ಇತ್ತೀಚಿನ ಮುನ್ನೂರ ಐವತ್ತು ಮಿಲಿಯನ್ ಡಾಲರ್ ಅಂದ್ರೆ ಸುಮಾರು ಮೂರು ಸಾವಿರ ಕೋಟಿ ರೂಪಾಯಿ ಹೂಡಿಕೆಯ ನಂತರ ಕಂಪನಿಯ ಮೌಲ್ಯ ಹತ್ತು ಬಿಲಿಯನ್ ಡಾಲರ್ಗೆ ಅಂದ್ರೆ ಹತ್ತಿರತ್ತಿರ ಸುಮಾರು ಎಂಬತ್ತೆಂಟು ಸಾವಿರ ಕೋಟಿ ರೂಪಾಯಿಗೆ ಜಿಗಿದಿದೆ. ಕಂಪನಿಯಲ್ಲಿ ಈ ಮೂವರು ಸುಮಾರು ಶೇಕಡ ಇಪ್ಪತ್ತೆರಡರಷ್ಟು ಷೇರುಗಳನ್ನು ಹೊಂದಿದ್ದು, ಮೂವರ ನಿವ್ವಳ ಮೌಲ್ಯ ಈಗ ಎರಡು ಬಿಲಿಯನ್ ಡಾಲರ್ ಗಡಿ ದಾಟಿದೆ. ಒಟ್ಟಿನಲ್ಲಿ ಸಿಲಿಕಾನ್ ವ್ಯಾಲಿಯಲ್ಲಿ ಎಐ ಎಐ ಅನ್ನುತ್ತಾ ಇಬ್ಬರು ಭಾರತೀಯ ಯುವಕರು, ಅದರಲ್ಲೂ ಓರ್ವ ನಮ್ಮ ಕನ್ನಡಿಗ ಆದರ್ಶ್ ಹಿರೇಮಠ್ ಇತಿಹಾಸವನ್ನೇ ಸೃಷ್ಟಿಸಿದ್ದಾರೆ. ಕೇವಲ ಇಪ್ಪತ್ತೆರಡನೇ ವಯಸ್ಸಿಗೆ ಸ್ವಂತ ಪರಿಶ್ರಮದಿಂದ ಬಿಲಿಯನೇರ್ಗಳಾಗಿ ಜಗತ್ತಿನ ಅತ್ಯಂತ ಕಿರಿಯ ಶ್ರೀಮಂತರೆಂಬ ಖ್ಯಾತಿಗೆ ಪಾತ್ರರಾಗಿದ್ದಾರೆ. ಇದು ಕೇವಲ ಆರಂಭ ಮಾತ್ರ. ಪ್ರತಿಭೆ ಸರಿಯಾದ ಸಮಯದಲ್ಲಿ ಸರಿಯಾದ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡ್ರೆ ಆಕಾಶವೇ ಮಿತಿ ಅನ್ನೋದಕ್ಕೆ ಈ ಮೂವರು ಯುವಕರೇ ಜ್ವಲಂತ ಸಾಕ್ಷಿ. ಈ ಸ್ಫೂರ್ತಿದಾಯಕ ಕಥೆಯ ಬಗ್ಗೆ ನಿಮಗೇನನ್ಸುತ್ತೆ? ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.